ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ, ಅಂದ್ರೆ ಕಣ್ಣಿಗೆ ಕಾಣದ ಜೀವಿಗಳ ಬಗ್ಗೆಯೂ ಯೋಚಿಸಿದ್ರೆ ಹೇಗಿರ್ಬೋದು? ಇವತ್ತು ನಮ್ಮ ಅಹಿಂಸಾ ಸರಣಿಯ ಈ ಭಾಗದಲ್ಲಿ ಜೈನ ಧರ್ಮದ ಮುಖ್ಯ ವ್ರತಗಳ ಬಗ್ಗೆ ಮಾತಾಡೋಣ. ಅಂದ್ರೆ ದೈನಂದಿನ ಜೀವನದಲ್ಲಿ ಕರುಣೆ, ಶಿಸ್ತು ಮತ್ತು ಒಂದು ರೀತಿಯ ಆಧ್ಯಾತ್ಮಿಕ ಧೈರ್ಯ ಹೇಗೆ ಸೇರ್ಕೊಳ್ಳುತ್ತೆ ಅಂತ ನೋಡೋಣ.
ಹೌದು ಹೌದು. ಕಳೆದ ಬಾರಿ ನಾವು ಜೈನ ತತ್ವಗಳ ಮೂಲ ಪರಿಕಲ್ಪನೆಗಳನ್ನ ನೋಡಿದ್ವಿ. ಇವತ್ತು ಆ ಸಿದ್ಧಾಂತಗಳನ್ನ ಆಕ್ಚುಲಿ ಆಚರಣೆಗೆ ತರೋದು ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಆಳವಾಗಿ ಮಾತಾಡೋಣ.
ಒಂದು ಕ್ಷಣ ಯೋಚಿಸಿ ನೋಡಿ. ಒಬ್ಬ ವ್ಯಕ್ತಿ ನಡೆಯುವಾಗ ನೆಲದ ಮೇಲಿರೋ ಸಣ್ಣ ಇರುವೆಗೂ ನೋವಾಗ್ಬಾರ್ದು ಅಂತ ಮೃದುವಾದ ಪೊರಕೆಯಿಂದ ನೆಲ ಗುಡಿಸ್ತಾ ಹೋಗ್ತಾರೆ. ಅಥವಾ ಯಾವುದೋ ಕಾಯಿಲೆ ಬರದಂತೆ ತಡೆಯೋಕೆ ಅಲ್ಲ, ಬದಲಾಗಿ ಗಾಳಿಯಲ್ಲಿರೋ ಸೂಕ್ಷ್ಮ ಜೀವಿಗಳನ್ನ ಉಸಿರಲ್ಲಿ ಎಳೆದುಕೊಳ್ಬಾರ್ದು ಅಂತ ಮುಖಕ್ಕೆ ಸಣ್ಣ ಬಟ್ಟೆ ಕಟ್ಕೊಂಡಿರೋದನ್ನ ನೋಡಿ. ಇದು ಸುಮ್ನೆ ಕಲ್ಪನೆ ಅಲ್ಲ, ನಿಜವಾಗ್ಲೂ ನಡೆಯೋ ಆಚರಣೆ. ಇದೊಂದು ಗಂಭೀರವಾದ ಪ್ರಶ್ನೆನ ಕೇಳುತ್ತೆ. ಇಷ್ಟು ಸಂಪೂರ್ಣವಾದ ಅಹಿಂಸಾ ಪಾಲನೆ ನಮ್ಮ ಈ ಜಗತ್ತಿನಲ್ಲಿ ನಿಜವಾಗ್ಲೂ ಸಾಧ್ಯನಾ? ಈ ಹಳೆ ಆಚರಣೆಯಿಂದ ನಾವಿವತ್ತು ಏನ್ ಕಲಿಬೋದು? ಇಲ್ಲಿ
ಎರಡು ಮುಖ್ಯ ದಾರಿಗಳಿವೆ. ಒಂದು, ಸನ್ಯಾಸಿಗಳು ಪಾಲಿಸುವ ಕಠಿಣ ಮಹಾವ್ರತಗಳು. ಇನ್ನೊಂದು, ಸಾಮಾನ್ಯ ಜನರು ಅಂದ್ರೆ ಗೃಹಸ್ಥರು ಅನುಸರಿಸುವ ಅಣುವ್ರತಗಳು. ಇವೆರಡರಲ್ಲಿ ತಾತ್ವಿಕವಾಗಿ ಯಾವುದು ಸರಿ? ಜೈನ ಧರ್ಮ ಹೇಳುವ ಅಹಿಂಸೆಯನ್ನ ಏನೋ 100ಕ್ಕೆ 100 ಪಾಲಿಸೋಕೆ ಸಾಧ್ಯನಾ? ಅಥವಾ ಗೃಹಸ್ಥರ ದಾರಿನೇ ಹೆಚ್ಚು ವಾಸ್ತವಿಕ, ಹೆಚ್ಚು ಅರ್ಥಪೂರ್ಣವಾದ ಮಾರ್ಗನ? ನಾವು ಚರ್ಚೆ ಮಾಡ್ತಿರೋ ವಿಷಯಕ್ಕೆ ಸಂಬಂಧಪಟ್ಟ ಮೂಲಗಳಿಂದಲೇ ಈ ಪ್ರಶ್ನೆ ಬಂದಿದೆ ಅಲ್ವಾ?
ನನ್ನ ವಾದ ಏನು ಅಂದ್ರೆ, ಗೃಹಸ್ಥರು ಪಾಲಿಸುವ ಅಣುವ್ರತಗಳಿದೆಯಲ್ಲ, ಅದು ಅಹಿಂಸೆಯನ್ನ ನಮ್ಮ ದಿನನಿತ್ಯದ ಬದುಕಿನಲ್ಲಿ ವಾಸ್ತವಿಕವಾಗಿ ಅಳವಡಿಸ್ಕೊಳ್ಳೋಕೆ ಒಂದು ಮುಖ್ಯವಾದ, ತುಂಬ ಅರ್ಥಪೂರ್ಣವಾದ ದಾರಿ ಅಂತ. ಇದನ್ನ ಕೇವಲ ಒಂದು ರಾಜಿ ಅಂತ ಹೇಳೋಕ್ಕಾಗಲ್ಲ. ಇದು ನಿಜಕ್ಕೂ ಒಂದು ಪ್ರಾಯೋಗಿಕವಾದ ಆಧ್ಯಾತ್ಮಿಕ ಪಯಣ.
ನಾನ್ ನಿಮ್ಮ ಮಾತಿಗೆ ಸ್ವಲ್ಪ ಬೇರೆ ಥರ ಯೋಚನೆ ಮಾಡ್ತೀನಿ. ನನ್ನ ಪ್ರಕಾರ ಸನ್ಯಾಸಿಗಳು ಪಾಲಿಸೋ ಮಹಾವ್ರತಗಳ ಕಟ್ಟುನಿಟ್ಟಿನ ಪಾಲನೆ ಇದೆಯಲ್ಲ, ಅದು ಮಾತ್ರ ಅಹಿಂಸೆಯ ನಿಜವಾದ ರಾಜಿ ಇಲ್ಲದ ಆದರ್ಶವನ್ನ ತೋರಿಸುತ್ತೆ. ಗೃಹಸ್ಥರ ದಾರಿ ಬೇಕು, ಅಗತ್ಯ ಇದೆ ನಿಜ. ಆದರೆ ಅದು ಮೂಲ ತತ್ವದ ಜೊತೆ ಮಾಡ್ಕೊಂಡ ಒಂದು ಹೊಂದಾಣಿಕೆಯಷ್ಟೇ.
ಖಂಡಿತ ಸನ್ಯಾಸಿಗಳು ಪಾಲಿಸೋ ಮಹಾವ್ರತಗಳ ಆದರ್ಶವನ್ನ ನಾನು ಗೌರವಿಸ್ತೀನಿ. ನೀವು ಹೇಳಿದ ಹಾಗೆ ನೆಲ ಗುಡ್ಸೋಕೆ ಬಳಸೋ ಪಿಚ್ಛಿ ಆಗಿರ್ಬೋದು, ಅಥವಾ ಸೂಕ್ಷ್ಮ ಜೀವಿಗಳನ್ನ ಉಸಿರಿನಲ್ಲಿ ಎಳ್ಕೋಬಾರ್ದು ಅಂತ ಬಳಸೋ ಮುಖಪಟ್ಟ ಇರ್ಬೋದು. ಇವೆಲ್ಲ ಅಹಿಂಸೆಯ ಬಗ್ಗೆ ಅವರಿಗಿರೋ ಅತೀವ ಬದ್ಧತೆಯನ್ನ ತೋರಿಸುತ್ತೆ. ಆಚಾರಾಂಗ ಸೂತ್ರದಲ್ಲಿ ಹೇಳಿರೋ ಹಾಗೆ ಅಹಿಂಸಾ ಪರಮೋ ಧರ್ಮಃ, ಅಹಿಂಸೆಯೇ ಎಲ್ಲಕ್ಕಿಂತ ಶ್ರೇಷ್ಠ ಧರ್ಮ. ಆದ್ರೆ ಒಂದು ನಿಮಿಷ, ಈ ಮಟ್ಟದ ಆದರ್ಶವನ್ನ ಎಲ್ರೂ ಪಾಲಿಸೋಕ್ ಸಾಧ್ಯನಾ?
ಇಲ್ಲೇ ಅಣುವ್ರತಗಳ ಮಹತ್ವ ಬರೋದು. ಅಣುವ್ರತಗಳು ಸಾಮಾನ್ಯ ಜನರಿಗೆ, ಅಂದ್ರೆ ನಮ್ಮ ನಿಮ್ಮ ಹಾಗೆ ಸಂಸಾರದಲ್ಲಿರೋ ಗೃಹಸ್ಥರಿಗೆ ಅವರ ದೈನಂದಿನ ಜೀವನದ ಮಿತಿಗಳಲ್ಲೇ ಅಹಿಂಸೆಯನ್ನ ಪಾಲಿಸೋಕೆ ಒಂದು ದಾರಿ ಮಾಡಿಕೊಡುತ್ತೆ. ನೋಡಿ, ಜೈನ ತತ್ವದಲ್ಲಿ ದ್ರವ್ಯಹಿಂಸೆ ಮತ್ತು ಭಾವಹಿಂಸೆ ಅಂತ ಎರಡು ರೀತಿಯ ಹಿಂಸೆಗಳ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ದ್ರವ್ಯಹಿಂಸೆ ಅಂದ್ರೆ ಗೊತ್ತಿಲ್ದೇನೆ ಶಾರೀರಿಕವಾಗೋ ಹಿಂಸೆ. ಭಾವಹಿಂಸೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಮನಸ್ಸಿನಿಂದ ಮಾಡೋ ಹಿಂಸೆ. ಗೃಹಸ್ಥರು ಭಾವಹಿಂಸೆಯನ್ನ, ಅಂದ್ರೆ ಕೋಪ, ಕ್ರೌರ್ಯ, ವಿನೋದಕ್ಕಾಗಿ ಪ್ರಾಣಿಗಳಿಗೆ ತೊಂದರೆ ಕೊಡೋದು, ದ್ವೇಷದಿಂದ ಮಾತಾಡೋದು, ಇದನ್ನೆಲ್ಲ ಪೂರ್ತಿಯಾಗಿ ಬಿಡಬೇಕು ಅಂತ ಹೇಳಲಾಗುತ್ತೆ. Tattvartha Sutra ದಲ್ಲಿ ಒಂದು ಮಾತು ಬರುತ್ತೆ, ಹಿಂಸೆಯ ಉದ್ದೇಶವೇ ಕರ್ಮದ ಬೀಜ. ಅಂದ್ರೆ ನಮ್ಮ ಇಂಟೆನ್ಷನ್, ನಮ್ಮ ಉದ್ದೇಶ ಬಹಳ ಮುಖ್ಯ. ದಿನನಿತ್ಯದ ಕೆಲಸದಲ್ಲಿ, ವ್ಯವಸಾಯದಲ್ಲಿ, ವ್ಯಾಪಾರದಲ್ಲಿ ಅಥವಾ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವಾಗ ಅನಿವಾರ್ಯವಾಗಿ ಸ್ವಲ್ಪ ದ್ರವ್ಯ ಹಿಂಸೆ ಆಗಬಹುದು ಅನ್ನೋದನ್ನ ಈ ದಾರಿ ಒಪ್ಕೊಳ್ಳುತ್ತೆ. ಆದರೆ ನಾವು ಎಚ್ಚರಿಕೆಯಿಂದ ಆದಷ್ಟು ಕಡಿಮೆ ಹಿಂಸೆ ಮಾಡಬೇಕು ಅನ್ನೋ ಉದ್ದೇಶದಿಂದ ವರ್ತಿಸಿದಾಗ ಅದರಿಂದ ಬರೋ ಕರ್ಮದ ಭಾರ ಕಮ್ಮಿಯಾಗುತ್ತೆ. ಉತ್ತರಾಧ್ಯಯನ ಸೂತ್ರದಲ್ಲಿ ಹೇಳಿದ ಹಾಗೆ ಇತರರ ನೋವನ್ನು ತನ್ನದೆಂದು ಭಾವಿಸುವವನೇ ಶ್ರೇಷ್ಠ. ಗೃಹಸ್ಥರಿಗೆ ಈ ಸಹಾನುಭೂತಿಯೇ ಅಹಿಂಸೆಯ ಆಚರಣೆಯ ಮುಖ್ಯ ಭಾಗ. ಅದಕ್ಕೆ ಅಣುವ್ರತಗಳು ಕೇವಲ ಒಂದು ಸಡಿಲಿಕೆ ಅಲ್ಲ, ಬದಲಿಗೆ ಲೌಕಿಕ ಜೀವನದ ವಾಸ್ತವದಲ್ಲಿ ನಮ್ಮ ಉದ್ದೇಶ ಮತ್ತು ಅರಿವಿನ ಮೇಲೆ ಗಮನ ಕೊಟ್ಟು ಅಹಿಂಸೆಯನ್ನ ಪಾಲಿಸೋಕಿರೋ ಒಂದು ಪ್ರಾಯೋಗಿಕ ಮತ್ತು ಕರುಣೆಯ ದಾರಿ ಅಂತ ನಾನು ಹೇಳ್ತೀನಿ.
ನೀವು ಹೇಳ್ದಾಗೆ ಜೈನ ಧರ್ಮದ ಅಡಿಪಾಯವೇ ಅಹಿಂಸೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ನಾನಿದನ್ನ ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡ್ತೀನಿ. ಆಚಾರಾಂಗ ಸೂತ್ರ ಮತ್ತು ಉತ್ತರಾಧ್ಯಯನ ಸೂತ್ರಗಳು ಅಹಿಂಸಾ ಪರಮೋ ಧರ್ಮಃ ಅಂತ ಹೇಳಿದಾಗ ಅವು ಅಹಿಂಸೆಯ ಪರಮ ಆದರ್ಶವಾಗಿ, ಅಳತೆಗೋಲಾಗಿ ಮಹಾವ್ರತಗಳನ್ನೇ ಮುಂದಿಡ್ತವೆ ಅಂತ ನನಗನ್ಸುತ್ತೆ. ಸನ್ಯಾಸಿಗಳು ಬಳಸೋ ಪಿಚ್ಛಿ ಅಂದ್ರೆ ನೆಲ ಗುಡಿಸೋ ಪೊರಕೆ ಮತ್ತು ಮುಖಪಟ್ಟ ಅಂದ್ರೆ ಬಾಯಿ ಮುಚ್ಚೋ ಬಟ್ಟೆ, ಇವು ಕೇವಲ ಸಂಕೇತಗಳಲ್ಲ. ಅವು ಗೊತ್ತಿಲ್ಲದೆ ಆಗೋ ಹಿಂಸೆಯನ್ನ, ಅಂದ್ರೆ ದ್ರವ್ಯ ಹಿಂಸೆಯನ್ನ, ಕಣ್ಣಿಗೆ ಕಾಣದ ಒಂದೇ ಇಂದ್ರಿಯ ಇರೋ ಜೀವಿಗಳಿಗೂ ಏಕೇಂದ್ರಿಯ ಜೀವಿಗಳಿಗೂ ತೊಂದರೆ ಆಗದಂತೆ ತಡೆಯೋಕೆ ಇರುವ ಅತ್ಯಗತ್ಯ ಸಾಧನಗಳು. ನೀವು ಅನಿವಾರ್ಯ ಅಥವಾ ಅಣುವ್ರತಗಳಲ್ಲಿ ಸ್ವೀಕಾರಾರ್ಹ ಹಿಂಸೆ ಅಂತ ಹೇಳಿದ್ರಲ್ಲ, ಆ ಪರಿಕಲ್ಪನೆಯನ್ನೇ ನಾನು ಪ್ರಶ್ನಿಸ್ತೀನಿ. ಹೀಗೆ ಹಿಂಸೆಯನ್ನ ಒಪ್ಕೊಳ್ಳೋದು ಅಹಿಂಸಾ ಪರಮೋ ಧರ್ಮಃ ಅನ್ನೋ ಮೂಲ ತತ್ವಕ್ಕೆ ವಿರುದ್ಧ ಆಗಲ್ವಾ? Tattvartha Sutra ದಲ್ಲಿ ಹಿಂಸೆಯನ್ನ ಹೇಗೆ ವಿವರಿಸಿದ್ದಾರೆ ನೋಡಿ. ಭಾವೋದ್ರೇಕ ಅಥವಾ ಅಜಾಗರೂಕತೆಯ ಚಟುವಟಿಕೆಯಿಂದ ಪ್ರಾಣಶಕ್ತಿಗಳ ಬೇರ್ಪಡುವಿಕೆ. ಇಲ್ಲಿ ಅಜಾಗರೂಕತೆಯ ಚಟುವಟಿಕೆ ಅನ್ನೋದು ಬಹಳ ಮುಖ್ಯ. ಗೃಹಸ್ಥರ ಜೀವನದಲ್ಲಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಈ ಅಜಾಗರೂಕತೆಯಿಂದ ಆಗೋ ದ್ರವ್ಯ ಹಿಂಸೆಯನ್ನ ಪೂರ್ತಿಯಾಗಿ ತಪ್ಪಿಸೋದು ಕಷ್ಟ.
ಆದರೆ ಸನ್ಯಾಸಿಗಳು ತಮ್ಮ ಜೀವನ ಶೈಲಿಯಿಂದಲೇ ಈ ಅಜಾಗರೂಕತೆಯನ್ನು ಆದಷ್ಟು ಕಡಿಮೆ ಮಾಡ್ತಾರೆ. ಆಚಾರಾಂಗ ಸೂತ್ರದಲ್ಲೇ ಸ್ಪಷ್ಟವಾಗಿ ಹೇಳಿದೆ, ಎಲ್ಲ ಉಸಿರಾಡುವ ಅಸ್ತಿತ್ವದಲ್ಲಿರುವ ಜೀವಂತ ಸಂವೇದನಾಶೀಲ ಜೀವಿಗಳನ್ನ ಕೊಲ್ಲಬಾರ್ದು, ಹಿಂಸಿಸಬಾರ್ದು, ನಿಂದಿಸಬಾರ್ದು, ಪೀಡಿಸಬಾರ್ದು ಅಥವಾ ಓಡಿಸಬಾರ್ದು. ಈಗ ಹೇಳಿ, ಗೃಹಸ್ಥರು ಮಾಡುವ ಅನೇಕ ಕೆಲಸಗಳು, ಉದಾಹರಣೆಗೆ ವ್ಯವಸಾಯ, ವ್ಯಾಪಾರ ಅಥವಾ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದು, ಇವೆಲ್ಲ ಈ ತತ್ವಕ್ಕೆ 100ಕ್ಕೆ 100 ಸರಿ ಹೊಂದುತ್ತಾ? ಬಹುಶಃ ಇಲ್ಲ. ಹಾಗಾಗಿ ಅಣುವ್ರತಗಳು ಖಂಡಿತ ಮೌಲ್ಯಯುತವಾಗಿರಬಹುದು, ಗೃಹಸ್ಥರಿಗೆ ಒಂದು ದಾರಿಯನ್ನ ತೋರಿಸಬಹುದು. ಆದರೆ ಅವು ಮೂಲ ತತ್ವವನ್ನ ಸ್ವಲ್ಪ ಮಟ್ಟಿಗೆ ದುರ್ಬಲಗೊಳಿಸೋ ರಾಜಿಗಳು ಅಂತ ನನ್ಗನಿಸುತ್ತೆ. ಮಹಾವ್ರತಗಳು ಮಾತ್ರ ಅಹಿಂಸೆಯ ನಿಜವಾದ ರಾಜಿ ಇಲ್ಲದ ಪರಿಪೂರ್ಣ ಮಾರ್ಗವನ್ನ ತೋರಿಸ್ತವೆ.
ನೀವು ಕೇಳಿದ ಅನಿವಾರ್ಯ ಹಿಂಸೆಯ ಪ್ರಶ್ನೆ ತುಂಬಾನೇ ಮುಖ್ಯವಾದದ್ದು. ನಾನು ಇದನ್ನು ಹೇಗೆ ನೋಡ್ತೀನಿ ಅಂದ್ರೆ, ನಾವು ಸಮಾಜದಲ್ಲಿ, ಸಂಸಾರದಲ್ಲಿ ಬದುಕಬೇಕಾದ್ರೆ ಕೆಲವು ಪರಿಸ್ಥಿತಿಗಳು ಅನಿವಾರ್ಯವಾಗಿ ಬರುತ್ತೆ. ಉದಾಹರಣೆಗೆ, ರೈತರು ವ್ಯವಸಾಯ ಮಾಡಿಲ್ಲ ಅಂದ್ರೆ ನಮಗ ಆಹಾರ ಎಲ್ಲಿಂದ ಬರುತ್ತೆ? ಯಾರಾದ್ರೂ ದಾಳಿ ಮಾಡಿದ್ರೆ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋದು ಬೇಡ್ವಾ? ಅಣುವ್ರತಗಳು ಈ ವಾಸ್ತವವನ್ನ ಅಲ್ಲಗಳೆಯಲ್ಲ. ಬದಲಾಗಿ ಆ ವಾಸ್ತವದೊಳಗೆ ಒಂದು ನೈತಿಕತೆಯ ಚೌಕಟ್ಟನ್ನ ಕೊಡುತ್ತೆ. ಇಲ್ಲಿ ಮುಖ್ಯ ಗಮನ ಇರೋದು ಭಾವಹಿಂಸೆಯ ಮೇಲೆ. ಅಂದ್ರೆ ಕೆಟ್ಟ ಉದ್ದೇಶ, ಕೆಟ್ಟ ಆಲೋಚನೆಗಳನ್ನ ಪೂರ್ತಿಯಾಗಿ ತೆಗೆದುಹಾಕೋದು, ಸಾಧ್ಯವಾದಷ್ಟು ದ್ರವ್ಯಹಿಂಸೆಯನ್ನ ಕಡಿಮೆ ಮಾಡೋದು ಮತ್ತು ಅನಿವಾರ್ಯವಾಗಿ ಹಿಂಸೆ ಮಾಡ್ಬೇಕಾಗಿ ಬಂದ್ರೆ ಅದಕ್ಕೆ ಪಶ್ಚಾತ್ತಾಪ ಪಡೋದು, ಎಚ್ಚರಿಕೆಯಿಂದ ಇರೋದು, ಇದೇ ಗೃಹಸ್ಥರ ದಾರಿ. ಇಲ್ಲಿ ಉದ್ದೇಶವೇ ಮುಖ್ಯವಾಗುತ್ತೆ ಅಲ್ವಾ? ಈಗ ನಾವು ಅಡಿಗೆ ಮಾಡುವಾಗ ಅರಿವಿಲ್ಲದೆ ಸಾಯುವ ಸೂಕ್ಷ್ಮ ಜೀವಿಗಳ ಹಿಂಸೆಗೂ ಕೋಪದಿಂದ ಇನ್ನೊಬ್ರಿಗೆ ಹೊಡೆಯೋ ಹಿಂಸೆಗೂ ನೈತಿಕವಾಗಿ ಬಹಳ ವ್ಯತ್ಯಾಸ ಇದೆ. ಮೊದಲನೇದ್ದು ಪ್ರಾಬಬ್ಲಿ ಅರಿವಿಲ್ಲದೆ ಆಗುವ ದ್ರವ್ಯಹಿಂಸೆ ಆಗಿರ್ಬೋದು, ಎರಡನೇದು ಉದ್ದೇಶಪೂರ್ವಕ ಭಾವಹಿಂಸೆ.
ಕ್ಷಮಿಸಿ, ನಾನು ನಿಮ್ಮ ಮಾತಿಗೆ ಪೂರ್ತಿ ಒಪ್ಪೋಗಾಗಲ್ಲ. ಹಿಂಸೆಯನ್ನ ಅನಿವಾರ್ಯ ಅಂತ ಕರೆಯೋದೇ ಅದು ಒಂಥರ ಅದನ್ನ ಸರಿ ಅಂತ ಸಮರ್ಥಿಸ್ಕೊಂಡಾಗೆ ಆಗುತ್ತೆ. ಅದು ಮೂಲ ಆದರ್ಶದಿಂದ ನಮ್ಮನ್ನ ದೂರ ಮಾಡುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಜವಾದ ಪರಿಪೂರ್ಣ ಅಹಿಂಸೆಯನ್ನ ಸಾಧಿಸಬೇಕು ಅಂದ್ರೆ ಸನ್ಯಾಸಿಗಳು ಮಾಡೋ ಹಾಗೆ ಹಿಂಸೆಗೆ ಕಾರಣವಾಗುವ ಚಟುವಟಿಕೆಗಳಿಂದಲೇ ದೂರ ಇರಬೇಕು. ಎಷ್ಟೇ ಸಣ್ಣ ಪ್ರಮಾಣದಲ್ಲಾದ್ರೂ ಅದನ್ನ ಅನಿವಾರ್ಯ ಅಂತ ಕರೆದ್ರೂ ಹಿಂಸೆಯನ್ನ ಒಪ್ಕೊಳ್ಳೋದ್ರಲ್ಲಿ ನೈತಿಕ ಸ್ಥಿರತೆ ಎಲ್ಲಿದೆ? Tattvartha Sutra ಹೇಳಿದ ಹಾಗೆ ಅಜಾಗರೂಕತೆಯ ಚಟುವಟಿಕೆಯಿಂದ ಹಿಂಸೆ ಆಗುತ್ತೆ. ಗೃಹಸ್ಥರ ಜೀವನದಲ್ಲಿ ಈ ಅಜಾಗರೂಕತೆ ಇದ್ದೇ ಇರುತ್ತೆ ಅಲ್ವಾ? ಆದರೆ ಸನ್ಯಾಸಿಗಳ ದಾರಿ ಈ ಅಜಾಗರೂಕತೆಯನ್ನೇ ಕಡಿಮೆ ಮಾಡೋಕೆ ಪ್ರಯತ್ನಿಸುತ್ತೆ. ಅವರು ನಡೆಯುವಾಗ ನೆಲ ನೋಡ್ಕೊಂಡು ನಡೀತಾರೆ, ಮಾತಾಡುವಾಗ ಮುಖಪಟ್ಟ ಹಾಕ್ಕೋತಾರೆ, ರಾತ್ರಿ ಊಟ ಮಾಡಲ್ಲ. ಇದೆಲ್ಲ ಯಾಕೆ ಅಂದ್ರೆ ಅಜಾಗರೂಕತೆಯನ್ನ ಕಡಿಮೆ ಮಾಡೋಕೆ ತಾನೇ. ಹಾಗಿದ್ದಾಗ ಮಹಾವ್ರತಗಳ ದಾರಿನೇ ಹೆಚ್ಚು ಸ್ಥಿರ, ಹೆಚ್ಚು ತತ್ವಬದ್ಧವಾದ ದಾರಿ ಅಲ್ವಾ?
ಸರಿ, ನಿಮ್ಮ ವಾದದ ಹಿಂದಿನ ತರ್ಕ ನನಗರ್ಥ ಆಯ್ತು. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಭಾವಹಿಂಸೆ ಮತ್ತು ದ್ರವ್ಯಹಿಂಸೆಯ ಸಂಬಂಧವನ್ನ ನೀವು ಹೇಗ್ ನೋಡ್ತೀರಿ?
Tattvartha Sutra 7.1 ಸ್ಪಷ್ಟವಾಗಿ ಹೇಳುತ್ತಲ್ಲ, ಹಿಂಸೆಯ ಉದ್ದೇಶವೇ ಕರ್ಮದ ಬೀಜ ಅಂತ. ಅಂದ್ರೆ ನಮ್ಮ ಆತ್ಮಶುದ್ಧಿಗೆ, ಅದರಲ್ಲೂ ಸಂಸಾರದಲ್ಲಿರುವ ಗೃಹಸ್ಥರಿಗೆ ಮೊದಲನೇ ಆದ್ಯತೆ ಇರಬೇಕಾಗಿರೋದು ಕೆಟ್ಟ ಉದ್ದೇಶಗಳನ್ನ, ಕೋಪ, ದುರಾಸೆ, ಅಹಂಕಾರ, ಮೋಸ ಇವುಗಳನ್ನ ಮನಸ್ಸಿನಿಂದ ತೆಗೆದುಹಾಕೋದು. ಇದರ ಜೊತೆಗೆ ಉತ್ತರಾಧ್ಯಯನ ಸೂತ್ರ ಹೇಳೋ ಹಾಗೆ ಎಲ್ಲ ಜೀವಿಗಳ ಬಗ್ಗೆ ಸಹಾನುಭೂತಿ ಬಳಸ್ಕೊಳ್ಳೋದು. ದ್ರವ್ಯಹಿಂಸೆಯನ್ನ ಕಡಿಮೆ ಮಾಡೋದು ಖಂಡಿತ ಒಳ್ಳೇದು ಮತ್ತು ಅಗತ್ಯ ಕೂಡ. ಆದರೆ ಪ್ರಾಯೋಗಿಕವಾಗಿ ಮತ್ತು ತತ್ವದ ದೃಷ್ಟಿಯಿಂದ ನೋಡಿದ್ರೆ ಉದ್ದೇಶದ ಶುದ್ಧತೆಯೇ ಆತ್ಮೋನ್ನತಿಗೆ ಮೂಲ ಅಂತ ಅನ್ಸುತ್ತೆ. ನಮ್ಗೆ ಗೊತ್ತಿಲ್ಲದೆ ಆಗೋ ದ್ರವ್ಯಹಿಂಸೆಗಿಂತ ಗೊತ್ತಿದ್ದು ಮಾಡುವ ಭಾವಹಿಂಸೆಯಿಂದ ಹೆಚ್ಚು ಕರ್ಮ ಅಂಟುಕೊಳ್ಳುತ್ತೆ ಅಂತ ಹೇಳಲಾಗುತ್ತೆ ಅಲ್ವಾ?
ನಮ್ಮ ಕೆಲಸಗಳು ಅಹಿಂಸಾತ್ಮಕವಾಗಿರಬೇಕು ಅನ್ನೋದು ನನ್ನ ವಾದ. ಸನ್ಯಾಸಿಗಳು ಮಾಡುವ ಕಠಿಣ ಆಚರಣೆಗಳನ್ನು ನೋಡಿ, ನೆಲಗುಡಿಸೋದು, ನೀರನ್ನ ಸೋಸಿ ಕುಡಿಯೋದು, ರಾತ್ರಿ ಊಟ ಮಾಡದೇ ಇರೋದು, ಇವೆಲ್ಲ ದ್ರವ್ಯಹಿಂಸೆಯನ್ನ ಕನಿಷ್ಠ ಮಟ್ಟಕ್ಕೆ ಇಳಿಸೋಕೆ ಮಾಡೋ ನೇರ ಪ್ರಯತ್ನಗಳು. ಇದು ಅಹಿಂಸೆಯ ಬಗ್ಗೆ ಅವರಿಗಿರೋ ಆಳವಾದ ರಾಜಿಯಿಲ್ಲದ ಬದ್ಧತೆಯನ್ನು ತೋರಿಸುತ್ತೆ. ನಿಜವಾದ ಅಹಿಂಸೆ ಅಂದ್ರೆ ಅದು ಎಷ್ಟೇ ಸೂಕ್ಷ್ಮವಾಗಿದ್ರೂ ನಮಗೆ ಗೊತ್ತಿಲ್ಲದೆ ಆಗೋ ಹಾನಿಯನ್ನು ಕಡೆಗಣಿಸೋಕೆ ಸಾಧ್ಯನಾ? ಸನ್ಯಾಸಿಗಳ ದಾರಿ ಈ ಪ್ರಶ್ನೆಗೆ ಇಲ್ಲ ಅಂತ ಉತ್ತರ ಕೊಡುತ್ತೆ. ಅವರು ಕೇವಲ ಮನಸ್ಸಿನ ಶುದ್ಧಿಯಲ್ಲ, ದೇಹದ ಕ್ರಿಯೆಗಳ ಶುದ್ಧಿಯನ್ನೂ ಸಾಧಿಸೋಕೆ ಪ್ರಯತ್ನ ಮಾಡ್ತಾರೆ. ನೀವು ಕೇವಲ ಭಾವಹಿಂಸೆಗೆ ಒತ್ತು ಕೊಟ್ರೆ ದ್ರವ್ಯಹಿಂಸೆಯ ಗಂಭೀರತೆಯನ್ನ ಕಡೆಗಣಿಸಿದ ಹಾಗಾಗಲ್ವಾ?
ಇದು ನಮ್ಮನ್ನ ಇನ್ನೊಂದು ಮುಖ್ಯವಾದ ವಿಷಯಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ಕಡೆ ಎಲ್ಲರಿಗೂ ಪಾಲಿಸಲು ಸಾಧ್ಯವಾಗುವ ದಾರಿ, ಅಂದ್ರೆ ಆಕ್ಸೆಸಿಬಿಲಿಟಿ, ಇನ್ನೊಂದು ಕಡೆ ಉನ್ನತ ಆದರ್ಶ, ಐಡಿಯಲಿಸಂ. ಮಹಾವ್ರತಗಳು ಅತ್ಯುನ್ನತ ಆದರ್ಶವನ್ನ ತೋರಿಸುತ್ತೆ, ನಿಜ. ಆದ್ರೆ ಅದು ಎಷ್ಟು ಜನರಿಗೆ ಪಾಲಿಸೋಕ್ ಸಾಧ್ಯ? ಕೆಲವೇ ಕೆಲವರಿಗೆ ಮಾತ್ರ. ಆದ್ರೆ ಅಣುವ್ರತಗಳು ಲಕ್ಷಾಂತರ ಜನರಿಗೆ, ಸಾಮಾನ್ಯ ಗೃಹಸ್ಥರಿಗೆ ತಮ್ಮ ದೈನಂದಿನ ಜೀವನದಲ್ಲಿ ಅಹಿಂಸೆಯನ್ನ ಅರ್ಥಪೂರ್ಣವಾಗಿ ಆಚರಿಸೋಕೆ ಒಂದು ಅವಕಾಶ ಕೊಡುತ್ತೆ. ಇದರಿಂದ ಸಮಾಜದಲ್ಲಿ ಒಟ್ಟಾರೆಯಾಗಿ ಸಹಾನುಭೂತಿ, ನೈತಿಕತೆ ಬೆಳೆಯೋಕೆ ಸಹಾಯ ಆಗತ್ತೆ. ಯಾರಿಗೂ ತಲುಪೋಕ್ಕಾಗದ ಆದರ್ಶ ಕೆಲವರಿಗೆ ಸ್ಫೂರ್ತಿ ಕೊಡಬಹುದು, ಆದರೆ ಬಹುತೇಕ ಜನರನ್ನ ಅದು ಹೊರಗಿಟ್ಬಿಡುತ್ತೆ. ಗೃಹಸ್ಥರ ದಾರಿಯನ್ನ ಮಹಾವ್ರತಗಳಿಗಿಂತ ಕೆಳಮಟ್ಟದ್ದು ಅಂತ ನೋಡಬಾರದು. ಅದೊಂದು ತನ್ನದೇ ಆದ ಮಾನ್ಯತೆ ಇರೋ ಆಧ್ಯಾತ್ಮಿಕ ಪ್ರಯಾಣ. ಕೆಲವು ಕಡೆ ಹೇಳಿರೋ ಹಾಗೆ ಎರಡೂ ದಾರಿಗಳು ಒಂದೇ ಗುರಿಗೆ ಕರೆದೊಯ್ತವೆ. ಪರಿಪೂರ್ಣತೆಗಿಂತ ಆಚರಣೆ ಮುಖ್ಯ. ಕೊನೆಗೆ ಅಹಿಂಸೆಯನ್ನ ಆಚರಿಸೋದು ಮುಖ್ಯವಾಗತ್ತೆ, ಅದು ಯಾವ ಮಟ್ಟದಾದ್ರೂ ಸರಿ. ಗೃಹಸ್ಥರು ತಮ್ಮ ಮಿತಿಯಲ್ಲಿ ಅಹಿಂಸೆಯನ್ನು ಪಾಲಿಸೋದು ಕೂಡ ಬಹಳ ದೊಡ್ಡ ವಿಷಯ.
ಈ ವಿಷಯದಲ್ಲಿ ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಭಿನ್ನಾಭಿಪ್ರಾಯ ಹೊಂದಿದ್ದೀನಿ. ಆದರ್ಶಗಳು ಯಾವತ್ತೂ ರಾಜಿ ಇಲ್ಲದೆ ಇರಬೇಕು ಅಂತ ನನ್ನ ನಂಬಿಕೆ. ಮಹಾವ್ರತಗಳು ಆ ರಾಜಿ ಇಲ್ಲದ ಆದರ್ಶವನ್ನ ಪ್ರತಿನಿಧಿಸುತ್ತವೆ. ಎಲ್ರಿಗೂ ಸುಲಭವಾಗಿ ಪಾಲಿಸೋಕೆ ಆಗ್ಲಿ ಅಂತ ನಾವು ಆದರ್ಶವನ್ನೇ ದುರ್ಬಲಗೊಳಿಸಿದ್ರೆ ಅದರ ಮೂಲ ಶಕ್ತಿಯನ್ನೇ ಕಳ್ಕೊಳ್ಳೋ ಅಪಾಯ ಇರುತ್ತೆ. ಸನ್ಯಾಸಿಗಳ ದಾರಿ ಖಂಡಿತ ಕಷ್ಟ ಇರ್ಬೋದು, ಆದರೆ ಅದು ಸಮಾಜಕ್ಕೆ ಒಂದು ಅತ್ಯಗತ್ಯವಾದ ಮಾನದಂಡವನ್ನ, ಒಂದು ಸ್ಫೂರ್ತಿಯನ್ನ ಕೊಡುತ್ತೆ. ಅದು ನಮಗೆಲ್ಲ ಅಹಿಂಸಾ ಪರಮೋ ಧರ್ಮಃ ಅನ್ನೋ ಅಂತಿಮ ಗುರಿಯನ್ನ ಮತ್ತೆ ಮತ್ತೆ ನೆನಪಿಸುತ್ತೆ. ಅಣುವ್ರತಗಳು ಒಂದು ಹಂತದವರೆಗೂ ಉಪಯೋಗಕ್ಕೆ ಬರಬಹುದು, ಸರಿ, ಆದ್ರೆ ಅದನ್ನೇ ಕೊನೆ ಗುರಿ ಅನ್ಕೊಂಡ್ರೆ ನಾವು ಅಹಿಂಸೆಯ ನಿಜವಾದ ಆಳವನ್ನ, ಅದರ ವಿಸ್ತಾರವನ್ನ ಕಡೆಗಣಿಸಿದ ಹಾಗೆ ಆಗುತ್ತೆ. ಮಹಾವ್ರತಗಳ ಆದರ್ಶ ಇಲ್ಲದೆ ಹೋದ್ರೆ ಅಣುವ್ರತಗಳ ಮೌಲ್ಯವು ಕಡಿಮೆ ಆಗ್ಬೋದು ಅಂತ ನನಗನ್ಸುತ್ತೆ. ಸನ್ಯಾಸಿಗಳು ಇರೋದ್ರಿಂದಲೇ ಗೃಹಸ್ಥರಿಗೆ ತಮ್ಮ ಮಿತಿಗಳು ಗೊತ್ತಾಗುತ್ತೆ ಮತ್ತು ಇನ್ನೂ ಹೆಚ್ಚು ಪ್ರಯತ್ನ ಪಡೋಕೆ ಪ್ರೇರಣೆ ಸಿಗುತ್ತೆ. ಅವರ ಕಠಿಣ ಆಚರಣೆಗಳು ಗೃಹಸ್ಥರಿಗೆ ಒಂದು ನೆನಪಿನಂತೆ, ಅಹಿಂಸೆಯ ದಾರಿ ಇಲ್ಲಿಗೆ ಮುಗಿಯಲ್ಲ, ಇನ್ನು ಮುಂದೆ ಇದೆ ಅಂತ.
ಹಾಗಾದ್ರೆ ನನ್ನ ನಿಲುವನ್ನ ಒಟ್ಟಾರೆಯಾಗಿ ಹೇಳೋದಾದ್ರೆ, ಗೃಹಸ್ಥರ ದಾರಿಯಾದ ಅಣುವ್ರತಗಳು ನಮ್ಮ ದಿನನಿತ್ಯದ ಜೀವನದ ವಾಸ್ತವಗಳಲ್ಲಿ ಅಹಿಂಸೆಯನ್ನ ಅಳವಡಿಸ್ಕೊಳ್ಳೋಕೆ ಒಂದು ಪ್ರಾಯೋಗಿಕ, ಕರುಣೆಯಿಂದ ಕೂಡಿದ ಮತ್ತು ತುಂಬಾನೇ ಮಹತ್ವದ ದಾರಿ. ಇದು ಮುಖ್ಯವಾಗಿ ಭಾವಹಿಂಸೆಯನ್ನ, ಅಂದ್ರೆ ಕೆಟ್ಟ ಉದ್ದೇಶಗಳನ್ನ ತೆಗೆದುಹಾಕೋದ್ರ ಮೇಲೆ ಮತ್ತು ಎಚ್ಚರಿಕೆಯಿಂದ ನಮ್ಮ ಕರ್ತವ್ಯಗಳನ್ನ ಮಾಡೋದ್ರ ಮೇಲೆ ಗಮನ ಕೊಡುತ್ತೆ. ಲಕ್ಷಾಂತರ ಜನರಿಗೆ ಅಹಿಂಸೆಯ ಹಾದಿಯಲ್ಲಿ ನಡೆಯೋಕೆ ಇದು ಸಹಾಯ ಮಾಡುತ್ತೆ.
ನನ್ನ ಅಂತಿಮ ಅನಿಸಿಕೆ ಏನು ಅಂದ್ರೆ, ಅಹಿಂಸೆಯ ನಿಜವಾದ ಮತ್ತು ಪರಿಪೂರ್ಣವಾದ ಆದರ್ಶ ವ್ಯಕ್ತವಾಗೋದು ಸನ್ಯಾಸಿಗಳು ಪಾಲಿಸುವ ಕಠಿಣ ಮಹಾವ್ರತಗಳಲ್ಲಿ ಮಾತ್ರ. ಈ ದಾರಿ ಯಾವುದೇ ರಾಜಿ ಇಲ್ಲದೆ ಸಾಧ್ಯವಿರುವ ಎಲ್ಲ ರೀತಿಯ ಹಿಂಸೆಯನ್ನ, ದ್ರವ್ಯ ಮತ್ತು ಭಾವ ಎರಡನ್ನೂ ತಪ್ಪಿಸೋಕೆ ಪ್ರಯತ್ನಿಸುತ್ತೆ. ಇದು ಅಹಿಂಸಾ ಪರಮೋ ಧರ್ಮಃ ಅನ್ನೋ ತತ್ವದ ಅತ್ಯುನ್ನತ ರೂಪ. ಅಣುವ್ರತಗಳು ಉಪಯೋಗಕ್ಕೆ ಬರುವ ಮೆಟ್ಟಿಲುಗಳಾಗಿರಬಹುದು, ಆದರೆ ಅವು ಕೊನೆಯ ನಿಲ್ದಾಣ ಅಲ್ಲ.
ಅಹಿಂಸೆಯನ್ನ ಪರಿಪೂರ್ಣವಾಗಿ ಆಚರಿಸೋದು ಮತ್ತು ಅದನ್ನ ವಾಸ್ತವದಲ್ಲಿ ಅಳವಡಿಸ್ಕೊಳ್ಳೋದ್ರ ನಡುವಿನ ಈ ಸೂಕ್ಷ್ಮವಾದ ಸಮತೋಲನದ ಬಗ್ಗೆ ನಮ್ಮಿಬ್ಬರ ದೃಷ್ಟಿಕೋನಗಳು ಬೇರೆ ಬೇರೆ ಇವೆ ಅನ್ನೋದು ಸ್ಪಷ್ಟವಾಗಿದೆ.
ಹೌದು, ಈ ಭಿನ್ನಾಭಿಪ್ರಾಯಗಳು ಇರೋದು ಸಹಜ. ಆದರೆ ಈ ಬೇರೆ ಬೇರೆ ದೃಷ್ಟಿಕೋನಗಳನ್ನು ಚರ್ಚೆ ಮಾಡೋದ್ರಿಂದಲೇ ಜೈನ ಧರ್ಮದ ಅಹಿಂಸಾ ತತ್ವದ ಆಳ ಮತ್ತು ಅದರ ಸಂಕೀರ್ಣತೆಗಳ ಬಗ್ಗೆ ನಮ್ಮ ತಿಳುವಳಿಕೆ ಇನ್ನೂ ಹೆಚ್ಚಾಗುತ್ತೆ. ನಾವು ನೋಡಿದ ಮೂಲ ವಿಷಯಗಳಲ್ಲಿ ಇನ್ನೂ ಚರ್ಚೆ ಮಾಡೋಕೆ, ತಿಳ್ಕೊಳ್ಳೋಕೆ ಅವಕಾಶ ಇದ್ದೇ ಇದೆ.
ಖಂಡಿತ. ಈ ವಿಚಾರ ವಿನಿಮಯ ನಮ್ಮ ಕೇಳುಗರಿಗೆ ಈ ವಿಷಯದ ಬಗ್ಗೆ ತಮ್ಮದೇ ಆದ ತೀರ್ಮಾನಗಳನ್ನ ಮಾಡ್ಕೊಳ್ಳೋಕೆ ಸಹಾಯ ಮಾಡತ್ತೆ ಅಂತ ನಾವು ಭಾವಿಸ್ತೀವಿ.